Hi, welcome back to my channel. ನಾನಿವತ್ತೊಂದು ಈಸಿಯಾದ ಎಗ್ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಇದಕ್ಕೆ ಯಾವುದೇ ಸೋಯಾ ಸಾಸ್, ಟೊಮೆಟೊ ಸಾಸ್ ಯಾವುದು ಹಾಕಲಿಲ್ಲ. ಹಾಗೆ ಸಿಂಪಲಾಗಿ ಒಂದು ಸುಲಭವಾಗಿ ಮಾಡುವಂಥ ಎಗ್ ರೈಸ್ ದಿಢೀರಂತ ಮಾಡ್ಬೋದು ಎಲ್ಲರೂ. ಮೊದಲಿಗೆ ಒಂದು ಬಾಣಲೆ ಬಿಸಿ ಆಗಲಿಕ್ಕಿಟ್ಟು 100 mlನಷ್ಟು ತೆಂಗಿನ ಎಣ್ಣೆ ಹಾಕಿಕೊಂಡಿದ್ದೇನೆ. ಇದಕ್ಕೆ ಜಜ್ಜಿದ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿಕೊಂಡಿದ್ದೇನೆ. ನಂತರ ಒಂದು ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕಿಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ನಾಡಿ ಟೊಮೆಟೊವನ್ನು ಕಟ್ ಮಾಡಿ ಹಾಕಿ ಮುಕ್ಕಾಲು ಭಾಗದಷ್ಟು ಎಣ್ಣೆಯಲ್ಲಿಯೇ ಫ್ರೈ ಮಾಡಿ ಬೇಯಿಸ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಟೊಮೆಟೊ ಕೂಡ ಒಂದು ಮುಕ್ಕಾಲು ಭಾಗದಷ್ಟು ಎಣ್ಣೆಯಲ್ಲಿ ಫ್ರೈ ಆಗಿ ಬೇಯಬೇಕು. ಅಷ್ಟರವರೆಗೆ ಫ್ರೈ ಮಾಡಬೇಕು. ನಾನು ಈಗ ಒಂದು ಬೌಲಿಗೆ 4 ಮೊಟ್ಟೆಯನ್ನು ಹೊಡೆದು ಹಾಕ್ಕೊಳ್ತೇನೆ. ನಿಮಗೆ ಡೈರೆಕ್ಟ್ ಹಾಕೋದಾದರೆ ಹಾಕ್ಬೋದು. ಈ ಬೌಲಲ್ಲಿದ್ದ ಮೊಟ್ಟೆಯನ್ನು ಈಗ ಬಾಣಲೆಯ ಮಧ್ಯೆ ಸ್ವಲ್ಪ ಗ್ಯಾಪ್ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ಹಾಕಿದ ತಕ್ಷಣ ಚಿಲ್ಲಿ ಪೌಡರ್, ಕೊತ್ತಂಬರಿ ಪೌಡರ್, ಜೀರಿಗೆ ಪೌಡರ್, ಗರಂ ಮಸಾಲೆ ಪೌಡರ್, ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು. ಹೈ ಫ್ಲೇಮ್ನಲ್ಲಾದರೆ ಇದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತದೆ ಮೊಟ್ಟೆ. ಅದಕ್ಕೆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಸ್ವಲ್ಪ ಮೆತ್ತಗೆ ಮೆತ್ತಗೆ ಇರುವ ಹಾಗೆ ಫ್ರೈ ಮಾಡಿಕೊಳ್ಬೇಕು. ನಿಧಾನಕ್ಕೆ ಸ್ಪೂನ್ ಹಾಕಿ ಫ್ರೈ ಮಾಡಿಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಕೂಡ ಹಾಕಿದ್ದೇನೆ. ಈಗ ಒಂದು 2 ನಿಮಿಷ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಬಿಟ್ಟು ಆಮೇಲೆ ನಾನು ಸೋನಾ ಮಸೂರಿ ಅನ್ನವನ್ನು ಬೇಯಿಸಿ ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಬಿಸಿ ಇದ್ದರೆ, ಸ್ವಲ್ಪ ತಣ್ಣಗಾದರೆ ತುಂಬ ಒಳ್ಳೆಯದಾಗ್ತದೆ. ನಾನು ಅರ್ಜೆಂಟಾಗಿ ಮಾಡಿದಂಥ ಎಗ್ ರೈಸ್ ಇದು. ಈಗ ಇದನ್ನು ಅನ್ನವನ್ನು ಮೊಟ್ಟೆಗೆ ಹಾಕಿ ಮಿಕ್ಸ್ ಮಾಡಿಕೊಳ್ತೇನೆ. ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಇದು ಅನ್ನ ಬಿಸಿ ಇದ್ದ ಕಾರಣ ನಿಧಾನ. ಅನ್ನ ತಣ್ಣಗಾಗಿದ್ದರೆ ನಮಗೆ ಸ್ಪೀಡ್ ಸ್ಪೀಡಾಗಿ ಮಾಡ್ಬೋದು, ಏನು ಹುಡಿ ಆಗೋದಿಲ್ಲ. ಬಿಸಿ ಇದ್ದ ಕಾರಣ ಸ್ವಲ್ಪ ಹುಡಿ ಆಗ್ತದೆ. ಆದರೆ ಇದು ತುಂಬ ಟೇಸ್ಟಿ ಆಗ್ತದೆ. ನಾವು ಹೋಟೆಲಲ್ಲೆಲ್ಲ ತಿಂತೇವೆ, ಆ ಥರನೇ ಆಗ್ತದೆ. ಇದಕ್ಕೆ ಯಾವುದೇ ನಾವು ಬೇಡವಾದ ವಸ್ತು ಹಾಕಲಿಲ್ಲ. ಈಗ ಟೊಮೆಟೊ ಸಾಸ್, ಸೋಯಾ ಸಾಸ್ ಎಲ್ಲ ಹಾಕಲಿಲ್ಲ. ಹಾಗಾಗಿ ತುಂಬ ಟೇಸ್ಟ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಂಡ್ರೆ ನಾನು ಸ್ವಲ್ಪ ನಿತ್ತ ಹಾಕಿ ಸ್ವಲ್ಪ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೆ ತುಂಬ ಚೆನ್ನಾಗಿರ್ತದೆ, ನೀವು ಒಮ್ಮೆ ಮಾಡಿ ನೋಡಲೇಬೇಕು. ಯಾಕಂದರೆ ಹೋಟೆಲ್ಗಳಲ್ಲಿ ನಾವು ತುಂಬ ಇಷ್ಟಪಟ್ಟು ತಿಂತೇವಲ್ಲ, ಮನೆಯಲ್ಲೇ ಹೀಗೆ ಹೆಲ್ದಿಯಾಗಿ ಮಾಡಿದರೆ ಮನೆಯವರೆಲ್ಲರೂ ಒಟ್ಟಿಗೆ ಕೂತು ತಿನ್ಬೋದು, ಎಲ್ಲರಿಗೂ ಖುಷಿ ಆಗ್ತದೆ. ನಾನು ಅದಕ್ಕೆ ಒಮ್ಮೊಮ್ಮೆ ಮಾಡ್ತೇನೆ. ಒಮ್ಮೊಮ್ಮೆ ಅರ್ಜೆಂಟಿಗೆ ಮಕ್ಕಳು ಕೇಳಿದ ಕಡೆ ಈ ಥರ ಮಾಡಿ ಕೊಡ್ತೇನೆ. Thank you for watching.